ಕ್ಷುಲ್ಲಕ ಕಾರಣಕ್ಕೆ ದಲಿತ ಯುವಕನ ಮೇಲೆ ಪಿಎಸ್ಐ ಹಲ್ಲೆ ಮಾಡಿದಂತಹ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಕುಕನೂರು ಪಿಎಸ್ಐ ಗುರುರಾಜ್ನಿಂದ ಯುವಕನಿಗೆ ಹಲ್ಲೆ ಆಯಿತು ಅನ್ನುವಂತಹ ಆರೋಪ. ಪಿಎಸ್ಐ ಗುರುರಾಜ್ ವಿರುದ್ಧ ಯುವಕ ಗಾಳೆಪ್ಪ ಹಿರೇಮನಿ ಆರೋಪ ಮಾಡಿದ್ದಾರೆ. ಕೆಪಿಸಿಸಿ ಕಾರ್ಮಿಕ ವಿಭಾಗದ ಕಾರ್ಯದರ್ಶಿ ಗಾಳೆಪ್ಪ ಹಿರೇಮನಿ ಸಾಮಾಜಿಕ ಜಾಲತಾಣಗಳಲ್ಲಿ ಈತ ಅಳಲನ್ನ ತೋಡ್ಕೊಂಡಿದ್ದಾನೆ. ಗಾಳೆಪ್ಪ ಮೇಲೆ ಹಲ್ಲೆ ಖಂಡಿಸಿ ಪಿಎಸ್ಐ ವಿರುದ್ಧ ಈಗ ದಲಿತ ಮುಖಂಡರು ಪ್ರತಿಭಟನೆಗೆ ಮುಂದಾಗಿದ್ದಾರೆ. ಪಿಎಸ್ಐ ಗುರುರಾಜ್ ವಿರುದ್ಧ ಕ್ರಮ ಆಗಲೇಬೇಕು ಅಂತ ಆಗ್ರಹಿಸಿದ್ದಾರೆ. ತಡರಾತ್ರಿಯವರೆಗೂ ಪ್ರತಿಭಟನೆ ಮಾಡಿದ್ದಾರೆ. ಕುಕನೂರು ಪೊಲೀಸ್ ಠಾಣೆಯ ಎದುರು ದಲಿತ ಮುಖಂಡರು ಪ್ರತಿಭಟನೆ ನಡೆಸಿದ್ರು. ಸ್ಥಳಕ್ಕೆ ದೌಡಾಯಿಸಿ ಮನವಿಯನ್ನ ಸ್ವೀಕರಿಸಿದ್ರು ಹಿರಿಯ ಪೊಲೀಸ್ ಅಧಿಕಾರಿ. ಕ್ಷುಲ್ಲಕ ಕಾರಣಕ್ಕೆ ದಲಿತ ಯುವಕನ ಮೇಲೆ ಪಿಎಸ್ಐ ಹಲ್ಲೆ ಮಾಡಿದ್ರು ಅನ್ನುವಂತಹ ಆರೋಪದ ಹಿನ್ನೆಲೆಯಲ್ಲಿ ನಿನ್ನೆ ತಡರಾತ್ರಿ ಪೊಲೀಸ್ ಠಾಣೆಯ ಮುಂದೆ ಪ್ರತಿಭಟನೆ ನಡೆಯಿತು.
ನಾನು ಕುಕ್ನೂರ್ ಪೊಲೀಸ್ ಸ್ಟೇಷನ್ಗೆ ನನ್ನ ಸಂಬಂಧಿಕರ ಒಂದು ವಿಷಯ ವಿಷಯಕ್ಕೆ ಬಂದಿದ್ದೆ. ಅಲ್ಲಿ ಬಂದ ಸಂದರ್ಭದಲ್ಲಿ ನನ್ನ ಸಂಬಂಧಿಕರಿಗೆ ನ್ಯಾಯ ಕೊಡಿಸಿ ಅಂತೇಳಿ ಪಿ ಎಸ್ ಎಸ್ ಅವರಿಗೆ ಹೇಳಿದಾಗ ಅವರು ನೇರವಾಗಿ ನನ್ನ ಕುತ್ತಿಗೆ ಪಟ್ಟಿಗೆ ಹಿಡಿದು, ನೀವೆಲ್ಲ ಐದುನೂರು ರೂಪಾಯಿಗೋಸ್ಕರ ಚಿಲ್ಲರೆ ಕೆಲಸ ಮಾಡುವ ಮಾದಿಗ ಸುಳೆ ಮಕ್ಕಳು ನೀವೆಲ್ಲ, ನಿಮ್ಮ ಬಗ್ಗೆ ನನಗೆ ಗೊತ್ತದ, ರಾಜ್ಯಾದ್ಯಂತ ನೀವು ಏನು ಮಾಡ್ತೀರ ಅಂತ ಹಲ್ಕ ಕೆಲಸ ಮಾಡ್ತೀರ ಅನ್ನೋದು ಗೊತ್ತದ ನನಗೆ, ನಿಮ್ಮಿಂದ ನಾವೇನು ಪಾಠ ಮಾಡಬೇಕಾಗಿಲ್ಲ ಅಂತೇಳಿ ನನಗೆ ಜಾತಿ ನಿಂದನೆ ಮಾಡಿ, ನನಗೆ ಅಲ್ಲಿ ಕ್ಯಾಮ್ರಾ ಕೂಡ ಇದೆ, ನೋಡ್ಬೋದು ನೀವು. ನನಗೆ ಸಿಕ್ಕಾಪಟ್ಟೆ ಹೊಡೆದು ಬಟ್ಟೆ ಹೇಗೆ ಒಗಿತಾರೋ ಆ ಥರನೂ ಕೂಡ ನನಗೆ ಹಿಂಸೆ ಕೊಟ್ಟರು. ಈ ಥರ ಎದಿಮ್ಯಾಗ ಹಿಡ್ಕೊಂಡು ಸಿಕ್ಕಾಪಟ್ಟೆ ಹೊಡೆದ್ರು. ಮತ್ತು ನನಗೆ ತಲೆಗೆ ಸಿಕ್ಕಾಪಟ್ಟೆ ಹೊಡೆದಿದ್ದಾರೆ, ತುಂಬ ನೋವಾಗುತ್ತೆ. ಇವರು ಪೊಲೀಸ್ ಡಿಪಾರ್ಟ್ಮೆಂಟಲ್ಲಿ ಇರೋ ಇರೋದಕ್ಕೆ ಇವರು ಪೊಲೀಸ್ ಡಿಪಾರ್ಟ್ಮೆಂಟ್ಗೆ ಅವಮಾನ ಮಾಡ್ತಾ ಇದ್ದಾರೆ ಇವರು. ನಾನು ಎಷ್ಟೋ ಸರಿ ಸರ್, ನಾನು ಹೇಳಕ್ಕೆ ಬಿಡಿ ಸರ್ ಅಂತ ಹೇಳಿದ್ರು ಕೂಡ ನನಗೆ ಹೇಳಕ್ಕೆ ಬಿಡಲಿಲ್ಲ, ಬಿಡೋಕ್ಕೆ ಸಮಯನೇ ಕೊಡಲಿಲ್ಲ ನನಗೆ. ಹಂಗೆ ಹೊಡೆ ಹೊಡೆದ ಮಾಡಿದ್ರು ನನಗೆ. ಮತ್ತೆ ನಿನ್ನ ತಾಕತ್ತಿದ್ರೆ ಏನು ಮಾಡ್ಕೊಂತಿ ಮಾಡ್ಕೆಲೆ ಬೋಸುಡಿ ಮಗನ ಅಂತಂದೇಳಿ ಕ್ಯಾಮ್ರಾ.
ಕೆಪಿಸಿಸಿ ಕಾರ್ಮಿಕ ವಿಭಾಗದ ಕಾರ್ಯದರ್ಶಿಯ ಮೇಲೆ ಪಿಎಸ್ಐ ಹಲ್ಲೆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ದಲಿತ ಯುವಕನ ಮೇಲೆ ಪಿಎಸ್ಐ ಗುರುರಾಜ್ ಏನ್ ಹಲ್ಲೆ ಮಾಡ್ದ ಆತನನ್ನ ಅಮಾನತುಗೊಳಿಸಲಾಗಿದೆ. ಅಮಾನತು ಮಾಡಿ ಆದೇಶ ಹೊರಡಿಸಿದ ಕೊಪ್ಪಳ ಎಸ್ಪಿ ಡಾಕ್ಟರ್ ರಾಮ ಅರಸಿದ್ದಿ. ಹಲ್ಲೆ ಖಂಡಿಸಿ ಪೊಲೀಸ್ ಠಾಣೆಯ ಮುಂದೆ ದಲಿತ ಸಂಘಟನೆಗಳು ಪ್ರತಿಭಟನೆಯನ್ನ ನಡೆಸಿದ್ರು. ಹಲ್ಲೆಯ ಕುರಿತು ಪೊಲೀಸ್ ಠಾಣೆಯಲ್ಲಿ ಸಿಸಿಟಿವಿ ಪರಿಶೀಲನೆ ಕೂಡ ಆಯಿತು. ಸಿಸಿಟಿವಿಯಲ್ಲಿ ಗುರುರಾಜ್ ಹಲ್ಲೆ ಮಾಡಿರೋದು ಗೊತ್ತಾಗಿದೆ. ಹಾಗಾಗಿ ಆತನನ್ನ ಅಮಾನತು ಮಾಡಲಾಗಿದೆ.
ಈ ಬಗ್ಗೆ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ದೊಡ್ಡೇಶ್, ಇದೀಗ ನಮ್ಮ ಜೊತೆ ಸಂಪರ್ಕದಲ್ಲಿದ್ದಾರೆ. ದೊಡ್ಡೇಶ್, ಏನಿದು ಪಿ ಎಸ್ ಐ ಗುರುರಾಜೇ ದಲಿತ ಯುವಕನ ಮೇಲೆ ಹಲ್ಲೆ ಮಾಡಿದಂಥದ್ದು ಯಾವ ಕಾರಣಕ್ಕೋಸ್ಕರ? ಈಗ ಆತನ ಅಮಾನತ್ತಾಗಿದೆ ನಿಜ, ಇದಕ್ಕೆ ದಲಿತ ಮುಖಂಡರು ಒಪ್ಕೊಂಡಿದ್ದಾರಾ?
ನಾನು ಕೊಪ್ಪಳ ಜಿಲ್ಲೆಯ ಕುಕನೂರು ತಾಲೂಕಿನ ಪಿ ಎಸ್ ಗುರುರಾಜ್ ಇದೀಗ ಅಮಾನತಾಗಿರ್ತಕ್ಕಂಥದ್ದು. ಗುರುರಾಜು ಈ ರೀತಿ ಠಾಣೆಗೆ ಬಂದಂತಹ ಜನರ ಮೇಲೆ ಹಲ್ಲೆ ಮಾಡ್ತಕ್ಕಂಥದ್ದು ಇದೇ ಮೊದಲಲ್ಲ. ಈ ಹಿಂದೆನೂ ಕೂಡ ಗುರುರಾಜು ಏನು ತನ್ನ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಮೇಲೆ ಏನು ಈ ವಿಂಡ್ ಫ್ಯಾನ್ ವಿಂಡ್ ಫ್ಯಾನ್ ಇರ್ತಾವ, ವಿಂಡ್ ಫ್ಯಾನ್ ಸಂಬಂಧಪಟ್ಟಾಗೆ ರೈತ ಅಬ್ಜೆಕ್ಷನ್ ಮಾಡ್ತಾನೆ, ನನ್ನ ಹೊಲ ಹೊಲದಲ್ಲಿ ನೀವು ಟ್ರ್ಯಾಕ್ಟರ್ ಅನ್ನ ಓಡಿಸ್ಬೇಡಿ ಅಂತೇಳಿ. ಸೊ ಆ ಸಂದರ್ಭದಲ್ಲಿ ಗುರುರಾಜು ಆ ಒಂದು ಸ್ಥಳಕ್ಕೆ ಹೋಗಿ ಆ ರೈತನ ಮೇಲೆ ಮಾರಣಾಂತಿಕವಾದಂತಹ ಒಂದು ಹಲ್ಲೆಯನ್ನ ಮಾಡಿರ್ತಾನೆ. ಆದ್ರೆ ಅದೃಷ್ಟ ಏನಂತ ಹೇಳಿದ್ರೆ ಆ ಸಂದರ್ಭದಲ್ಲಿ ಆತನಿಗೆ ಪೊಲೀಸ್ ಅಧಿಕಾರಿಗಳು ಆತನಿಗೆ ಸಾಥನ್ನ ಕೊಟ್ಟಿರ್ತಾರೆ. ಅಂದ್ರೆ ಆ ಸಂದರ್ಭದಲ್ಲೂ ಕೂಡ ರೈತ ಆತನ ವಿರುದ್ಧ ಕ್ರಮ ಕೈಗೊಳ್ಳಿ ಅಂತ ಹೇಳಿ ಆಗ್ರಹ ಮಾಡಿದ್ರು ಕೂಡ ಆ ಸಂದರ್ಭದಲ್ಲಿ ಹಿರಿಯ ಪೊಲೀಸ್ ಅಧಿಕಾರಿಗಳು ಆತನ ವಿರುದ್ಧ ಕ್ರಮ ಕೈಗೊಳ್ಳೋದಿಲ್ಲ. ಆಗ ಒಂದ್ ವೇಳೆ ಅದೇ ಸಂದರ್ಭದಲ್ಲಿ ಆತನ ವಿರುದ್ಧ ಕ್ರಮ ಕೈಗೊಂಡಿದ್ರೆ ಏನು ಸದ್ಯ ಇಂದು Galeppa Hiremani ಮೇಲೆ ಕೂಡ ಆತನ ಹಲ್ಲೆ ಮಾಡಿದಾನೆ. ಈ ಒಂದು ಹಲ್ಲೆ ಪ್ರಕರಣ ನಡೀತಾ ಇಲ್ಲ ಅಂತ ನಡೀತಾ ಇದ್ದಿಲ್ಲ ಅಂತ ಹೇಳ್ಬೋದು. ಯಾಕಂತ ಹೇಳಿದ್ರೆ ನಿನ್ನೆ ಅಷ್ಟೇ ಏನು ತನ್ನ ಸಂಬಂಧಿಕರೊಬ್ಬರ ಒಂದು ಏನು ಸಮಸ್ಯೆ ಇರ್ತದೆ, ಆ ಒಂದು ಸಮಸ್ಯೆಯನ್ನ ಬಗೆಹರಿಸಿ ಅಂತ ಹೇಳಿ Galeppa Hiremani ಏನಿದ್ದಾನೆ ಈತ ಕೊಪ್ಪಳ ಜಿಲ್ಲಾ ಕಾಂಗ್ರೆಸ್ನ ಕಾರ್ಮಿಕ ವಿಭಾಗದ ಕಾರ್ಯದರ್ಶಿ, ಮತ್ತೊಂದ್ ಕಡೆ ಈತ ದಲಿತ ಮುಖಂಡ ಕೂಡ ಆಗಿರ್ತಾನೆ. ಆ ಸಂದರ್ಭದಲ್ಲಿ ಪೊಲೀಸ್ ಠಾಣೆಗೆ ಹೋದಂತ ಸಂದರ್ಭದಲ್ಲಿ ಗುರುರಾಜ್ ಆತನ ಮೇಲೆ ಏಕಾಏಕಿ ಹಲ್ಲೆಯನ್ನ ಮಾಡ್ತಾನೆ, ಆತನ ಜಾತಿ ನಿಂದನೆ ಮಾಡ್ತಾನೆ. ನೀವು ಏನು ಯಾವ ಕಾರಣಕ್ಕಾಗಿ ನೀವು ಇಲ್ಲಿ ಬಂದಿದ್ದೀರಿ, ನೀವು ಹಣಕ್ಕಾಗಿ ನೀವು ಇಂಥ ಒಂದು ಪಂಚಾಯತ್ಗಳನ್ನ ಮಾಡ್ತೀರಿ ಅಂತ ಹೇಳಿ ಆತನ ಮೇಲೆ ಏಕಾಏಕಿ ಹಲ್ಲೆಯನ್ನ ಮಾಡುವಂತ ಕೆಲಸವನ್ನ ಮಾಡ್ತಾನೆ. ಆ ಸಂದರ್ಭದಲ್ಲಿ ಆತ ಹೊರಗಡೆ ಬಂದು ಆತ ಒಂದು ಸಾಮಾಜಿಕ ಜಾಲತಾಣ ಕೂಡ ಒಂದು ವಿಡಿಯೋ ಹರಿಬಿಡ್ತಾರೆ ಆತನ ಮೇಲೆ ಆಗಿರ್ತಕ್ಕಂಥ ಒಂದು ದೌರ್ಜನ್ಯದ ಕುರಿತಾಗಿ. ಆ ಸಂದರ್ಭದಲ್ಲಿ ಎಲ್ಲಾ ತನ್ನ ಜಿಲ್ಲೆಯ ಎಲ್ಲಾ ದಲಿತ ಮುಖಂಡರು ಕೂಡ ಏನು ಕುಕನೂರು ಪೊಲೀಸ್ ಠಾಣೆಗೆ ಬಂದು ಅಲ್ಲಿ ಪ್ರತಿಭಟನೆ ಮಾಡುವಂತ ಕೆಲಸವನ್ನ ಮಾಡ್ತಾರೆ. ಆ ಸಂದರ್ಭದಲ್ಲಿ ಕೂಡಲೇ ಪಿ ಎಸ್ ಐ ಅನ್ನ ಅಮಾನತು ಮಾಡಬೇಕು, ಆತನ ವಿರುದ್ಧ ಎಫ್ I R ಅನ್ನ ಮಾಡಬೇಕು ಅಂತ ಹೇಳಿ ತಡರಾತ್ರಿವರೆಗೂ ಕೂಡ ಪ್ರತಿಭಟನೆಯನ್ನ ಮಾಡ್ತಾರೆ. ಸ್ಥಳಕ್ಕೆ ಬಂದಂತ ಡಾಕ್ಟರ್ ರಾಮ ಹರಸಿದ್ದಿ ಅವರು ಆತನ ಮೇಲೆ ಕ್ರಮಕ್ಕೆ ಒಂದು ಭರವಸೆಯನ್ನ ಕೊಡ್ತಾರೆ. ಆದ್ರೆ ಅದಕ್ಕಿಂತ ಪೂರ್ವದಲ್ಲಿ ಅವರೊಂದು ಕಂಡೀಷನ್ ಇಡ್ತಾರೆ, ಸುಮ್ ಸುಮ್ನೆ ನೀವು ಮಾತನಾಡಬೇಡಿ, ನೀವು ಸಿಸಿಟಿವಿ ಫುಟೇಜ್ ಅನ್ನ ಗಮನಿಸಿ, ಹಾಗೊಂದೇಳೆ ಸಿಸಿಟಿವಿ ಫುಟೇಜ್ ಅಲ್ಲಿ ನನ್ನ ಮೇಲೆ ಹಲ್ಲೆ ಆಗದೆ ಇರತಕ್ಕಂಥದ್ದು ಏನಾದ್ರು ಕಂಡು ಬಂದ್ರೆ ನನ್ನ ವಿರುದ್ಧ ಕ್ರಮ ಕೈಗೊಳ್ಳಿ, ಆತನ ಏನು ಪಿ ಎಸ್ ಐ ನನ್ನ ಮೇಲೆ ಹಲ್ಲೆ ಮಾಡೋದು ಸ್ಪಷ್ಟವಾದ್ರೆ ಕೂಡಲೇ ಆತನ ವಿರುದ್ಧ ನೀವು ಕ್ರಮವನ್ನು ಕೈಗೊಳ್ಳಬೇಕು ಅಂತ ಹೇಳ್ತಾರೆ. ಕೂಡಲೇ S P Rama Harasiddhi C C T V ಕ್ಯಾಮ್ರಾವನ್ನ ಪರಿಶೀಲನೆ ಮಾಡೋದೊಂದು ಕೆಲಸವನ್ನ ಮಾಡ್ತಾರೆ. ಆ ಒಂದು ಸಿಸಿಟಿವಿ ಕ್ಯಾಮ್ರಾದಲ್ಲಿ ಏನು P S I Gururaj Galeppa Hiremani ಮೇಲೆ ಹಲ್ಲೆ ಮಾಡತಕ್ಕಂಥದ್ದು ಸ್ಪಷ್ಟವಾಗಿ ಗೊತ್ತಾಗ್ತದೆ. ಹೀಗಾಗಿ ಕೇವಲ ಒಂದು ಒಂದು ಅರ್ಧ ಇಂದ ಮುಕ್ಕಾಲು ಗಂಟೆಯಲ್ಲಿ ಏನು ಪಿ ಎಸ್ ಐ ಗುರುರಾಜ್ ವಿರುದ್ಧ ಈಗ ಅವರು ಅಮಾನತಿನ ಆದೇಶವನ್ನು ಹೊರಡಿಸ್ತಕ್ಕಂಥದ್ದು. ಏನು ಗುರುರಾಜ್ ಪಿ ಎಸ್ ಐ ಇದ್ದಾನೆ, ಈತ ಏನು ಪೊಲೀಸ್ ಠಾಣೆಗೆ ಬಂದಂತವರ ಮೇಲೆ ಮತ್ತೊಂದ್ ಕಡೆ ಏನು ತನ್ನ ಠಾಣಾ ವ್ಯಾಪ್ತಿಯಲ್ಲಿ ಏನಾರ ಸಮಸ್ಯೆಗಳು ಬಂದಂತ ಸಂದರ್ಭದಲ್ಲಿ ಫೀಲ್ಡ್ಗೆ ಹೋದ್ರೆ ಆ ಸಂದರ್ಭದಲ್ಲಿ ರೈತರ ಮೇಲೆ ಆಗಿರ್ಬೋದು, ಜೊತೆಗೆ ನ್ಯಾಯ ಕೇಳ್ಕೊಂಡು ಬಂದಂತವ್ರ ಮೇಲೆ ಹಲ್ಲೆ ಮಾಡತಕ್ಕಂಥ ಪ್ರಕರಣಗಳು ಈ ಹಿಂದೆ ಅನೇಕ ನಡೆಯತಕ್ಕಂಥದ್ದು. ಆದ್ರೆ ಆತ ಈಗ ಅಮಾನತಾಗಿರ್ತಕ್ಕಂಥದ್ದನ್ನು ನೋಡಿದ್ರೆ ಆ ಈ ಹಿಂದಿನ ಅಧಿಕಾರಿಗಳು ಕ್ರಮ ಕೈಗೊಂಡಿದ್ರೆ ಇಂಥ ಒಂದು ಘಟನೆಗಳು ಮರುಕಳಿಸ್ತಾ ಇದ್ದಿಲ್ಲ ಅಂತ ಹೇಳ್ಬೋದು Veena.
ನಿಜ. Thank you thank you Doddesh.
ಇದು Asianet news network ಪ್ರಸ್ತುತಿ.